Hello, hello, hello.
DJ.
ಸೌಂಡ್ ಇದೆ ತಮ್ಮ, ಸೌಂಡ್ ಇದೆ. ಈಗ ನಮ್ಮ ಮೀಟಿಂಗ್ ಯಾರಿಗೆ ಕೇಳಿಸಂಗಿಲ್ಲ, ಜೋರ್ ಹೇಳು.
ಏ ಕಬ್ಬ, ಏ ಕಬ್ಬ, ನಿಮ್ಗೆ ಅವಾಗ ಮುಂದ್ ಬರ್ರಿ ಅಂತ ಹೇಳತ್ತೀರಿ, ಅವಾಗಿಂದ ಕರಿಯಾತ್ತೀರಿ. ಮುಂದ್ ಬಂದ್ಬಿಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸರ್, ರೈತರ ರಾಜ್ಯ ಅನ್ನೋದನ್ನ ಸರ್ಕಾರ ಒಪ್ಕೊಂಡ್ಬಿಟ್ಟು, ಇದು ನನ್ನ ಗೆಲುವಲ್ಲ, ಗುರ್ಲಾಪುರ ಮಂಗನ ಗೆಲುವು, ಕನ್ನಡ ನಾಡಿನ ಸಮಸ್ತ ಕಬ್ಬು ಬೆಳೆಗಾರರ ಗೆಲುವು, ರೈತ ಸಂಘದ ಕಾರ್ಯಕರ್ತರ ಗೆಲುವು, ಕನ್ನಡ ನಾಡಿನ ಪ್ರತಿಯೊಬ್ಬರ ಗೆಲುವು, ನಿಮ್ಮ ಮಾಧ್ಯಮದವರ ಗೆಲುವು, ಮಠಾಧೀಶರ ಗೆಲುವು, ವಕೀಲರ ಗೆಲುವು, ಡಾಕ್ಟರ್ ಗೆಲುವು, ಕೂಲಿ ಕಾರ್ಮಿಕರ ಗೆಲುವು, ಕನ್ನಡ ಪರ ಸಂಘಟನೆ ಗೆಲುವು, ದಲಿತ ಪರ ಸಂಘಟನೆ ಗೆಲುವು. ಈ ನಾಡಿನೊಳಗೆ ಯಾರ್ಯಾರು ಸಹಕಾರ ಕೊಟ್ಟಾರಲ್ಲ, ಅವರೆಲ್ಲರ ಪಾದಕ್ಕೆ ಬಿದ್ದು ನಾನು ಧನ್ಯವಾದ ಸಲ್ಲಿಸ್ತೀನಿ. ಎಲ್ಲರ ಗೆಲುವು.
ಏ ವಕೀಲ್ ಬಂದಾರೆ, ವಕೀಲ. ಏ ವಕೀಲ್ ಸಾಬ್. ಏ ವಕೀಲ್ ಸಾಬ್. ಏ ವಕೀಲ್ ಸಾಬ್. ಏ ವಕೀಲ್ ಸಾಬ್. ಏ ಭಾಯಿ.
ಹಲೋ, ಹಲೋ. ಏ, ಸೌಂಡ್ ಇಲ್ಲ ಹಚ್ಚ. ಏ, ಸೌಂಡ್ ಇಲ್ಲ. ಏ, ತಮ್ಮ, ಡಿಜೆ ಬಂದ್ ಮಾಡಪ್ಪ, ಡಿಜೆ ಬಂದ್ ಮಾಡಿ. ಎಲ್ಲ ನಿನ್ನ ಗೆಲುವದ ಈಗ. ಹೌದ್. ಜೋರಾಗಿ ಸೌಂಡ್ ಬಾಕ್ಸ್ ಒಂದು ಚಪ್ಪಾಳೆ ಬಡೀರಿಪ್ಪ. ತಮ್ಮ, ನಿನಗೂ ಎಲ್ಲರ ಪರವಾಗಿ ಭಕ್ತಿಪೂರ್ವಕ ಧನ್ಯವಾದಗಳು. ನಮಗ ಹೆಂಗಾಗ್ಯದ ಅಂದ್ರ ಕಾರ್ಯಕ್ರಮ ಮುಗ್ದಂಗ ಮುಗ್ದಂಗ ಬೆಂಕಿ ಬರಾಕತ್ತಾವ. ಬಿಗ್ ಬಾಸ್ ಜಗದೀಶ್ ಅವರು ಮಾತಿನ ಮೂಲಕ ಹಲವರಿಗೆ ಚಾಟಿ ಏಟನ್ನ ಬೀಸ್ತಕ್ಕಂತ ಬಿಗ್ ಬಾಸ್ ಲಾಯರ್ ಜಗದೀಶ್ ಅವರು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ತಾರೆ. ಧಾರವಾಡ ಜಿಲ್ಲೆಯ ಕುಂದಗೋಳದ ಬಸವಣ್ಣನವರು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ಕೊಳ್ಳಿ. ಏ ತಮ್ಮ, ಯಾರು ಹತ್ಬೇಡ್ರಿ, ಮುಗಿದೈತಿ, ಶಾಂತಿ. ಒಂದ್ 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 ಕೊನೆಯದಾಗಿ ಒಂದು ಮಾತು, ಕೊನೆಯದಾಗಿ ಒಂದ್ 2 ನಿಮಿಷ, 2 ನಿಮಿಷ, 2 ನಿಮಿಷ, 2 ನಿಮಿಷ, ಎರಡೇ ಎರಡು ನಿಮಿಷ, ಎರಡೇ. ಬಾಳ ಮಾತಾಡಂಗಿಲ್ಲ, ಇದು ಹೋಗೈತೆ. ಒಟ್ಟ ಶಾಂತಿ, 2 ನಿಮಿಷ. ಏ ತಮ್ಮ, ಇನ್ನೊಂದ್ ಜರ ಸೌಂಡ್ ಇಡು. ಏ ತಮ್ಮ, ಏ ಮಾತಾಡ್ಲಾರ್ದ ನಿಂದ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಮಾತಾಡ್ಸರ್ ಬರ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಒಂದ್ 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 ಏ ತಮ್ಮ, ಏ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ಆಮೇಲೆ ಪುನಃ ಕೇಳಿ. ಏ ಸೌಂಡ್ ಇಡಪ್ಪ, ಇನ್ನೊಂದು ಲಾಸ್ಟ್ ಇಟ್ಬಿಡು ತಮ್ಮ, ಎಷ್ಟಾಯ್ತು ಅಷ್ಟು ಇಟ್ಬಿಡು. ಏ ಬಿಡು. ಏ ತಮ್ಮ, ಎರಡು ಶಿವಣ್ಣ ಸರ್ ಬರ್ರಿ, ಸ್ವಲ್ಪ ಸರ್ ಬಿಡಿ, ಶಿವಣ್ಣ ಸರ್ ಬರ್ರಿ, ಶಿವಣ್ಣ ಸರ್ ಬರ್ರಿ, ಶಿವಣ್ಣ ಸರ್ ಬರ್ರಿ. ಒಂದ್ ನಿಮಿಷ ಕೇಳ್ರಿ ಸರ್, ಒಂದ ನಿಮಿಷ ಕೇಳ್ರಿ, ಬಾಳ ಏನಿಲ್ಲ.
ಮುನಿಯಪ್ಪಣ್ಣ ಪೂಜೆ ಮಾಡ್ಬೇಕು.
ಒಂದೇ ತಮ್ಮ, ಬಿಗ್ ಬಾಸ್ ಅಲ್ವೋ, ನಮ್ಮ ವಕೀಲರು ಅದಾರ ಅವರು.
D boss, D boss, D.
ರೈತರ ವೇದಿಕೆಗೆ ಬಂದಾರ ವಕೀಲರೆಲ್ಲ ಗೌರವ ಕೊಡೋ, ಜೋರ ಚಪ್ಪಾಳೆ. ಇನ್ನೊಮ್ಮೆ ಒಂದೇ ಮಾತು ಹೇಳ್ತೀನಿ. ಇಂಚಿಗೇರಿ ಮಠದ ಬಾಬು ಮಹಾರಾಜರ ಆಶೀರ್ವಾದದಿಂದ, ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಗಳ ಆಶೀರ್ವಾದದಿಂದ, ಹಾರುಗೇರಿಯ ಶಾಪಾನುಗ್ರಸ್ತ ದೇವಕೊಂಡಜ್ಜನ ಆಶೀರ್ವಾದದಿಂದ, 7 ಕೋಟಿ ಜಪ ಮಾಡಿರ್ತಕ್ಕಂತ ಎಲ್ಲಾ ಲಿಂಗರ ಆಶೀರ್ವಾದದಿಂದ, ಜಗನ್ಮಾತೆ ಬಗಳಾಂಬ ದೇವಿ ಭಾಗ್ಯವಂತಿ ದೇವಿ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಅನ್ನದಾತನ ಗೆಲುವಾಗ್ಯದ. ಜೋರಾಗಿ ಚಪ್ಪಾಳೆ ಹೊಡೆದ್ಬಿಡ್ರಿ. ಒಂದು ತಿಂಗಳಾತ ಮನೆಗೆ ತಮ್ಮ, ನಿನ್ನೆ ಯಾರಿಗೋ ಸಚಿವರು ಪುಣ್ಯತಿಥಿ ಮಾಡಿ ಮತ್ತೆ ಚಿನ್ನಮೂಲ ಬೇಡ ತಿನ್ನಾಕು ನಮ್ಮ ರೈತರು ತಿನ್ಲಿ, ಹಾಳಕ್ ಮಾಡ್ತೀವಿ. ಕೇಳ್ರಿ, ಕೊನೆಯದಾಗಿ ಯಾರಿಗೇರೆ ನಾನು ಧನ್ಯವಾದ ಸಲ್ಲಿಸೋದನ್ನ ಮರ್ತಿದ್ರ, ಪ್ರತ್ಯಕ್ಷ ಪರೋಕ್ಷವಾಗಿ ಏನೇನು ಸಹಕಾರ ಮಾಡಿರಿ, ಅಂಗಡಿ ಮುಗ್ಗಟ್ಟಿರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಮಾಧ್ಯಮದವರು ಇರ್ಬೋದು, ರೈತ ಸಂಘ ಕಾರ್ಯಕರ್ತರು ಇರ್ಬೋದು, ಯಾರಿಗೇರೆ ಮರೆತು ಧನ್ಯವಾದ ಸಲ್ಲಿಸದೇ ಇದ್ರ ತಪ್ಪು ತಿಳ್ಕೊಬೇಡ್ರಿ. ಈ ವೇದಿಕೆ ಮುಖಾಂತರ ಸಾಷ್ಟಾಂಗ ನಿಮ್ಮ ಪಾದಕ್ಕಾಕಿ ಎಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ.
ತಮ್ಮ, ನೀವು ಹೂ ಅಂದ್ರೆ ಅಪ್ಪವ್ರಿಗೆ 2 ನಿಮಿಷ ಮಾತಾಡಕ್ ಕೊಡ್ತೇನೆ. ನೀವು ಹೂ ಅಂದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ ಅಪ್ಪವ್ರ ಮಾತಾಡ.
ಜೈ ಜವಾನ್, ಬೋಲೋ ಭಾರತ್ ಮಾತಾ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಈ ಕಡೆ ಎಲ್ಲಾರು ಲಕ್ಷ ಕೊಡ್ರಿ. ಆ ರೈತರ ಬಗ್ಗೆ ಒಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಇಲ್ಲ ಅಂದ್ರ ಗ್ರಾಮ ಪಂಚಾಯತಿ ನಡೀತೈತಿ ಅಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಇಲ್ಲ ಅಂದ್ರ ಗ್ರಾಮ ಪಂಚಾಯತಿ ನಡೀತೈತಿ, ಒಂದು ಊರು ನಡೀತೈತಿ. MLA ಇಲ್ಲ ಅಂದ್ರೆ ಒಂದು ತಾಲೂಕ್ ನಡೆಸ್ಬೋದು. ಪ್ರಧಾನ ಮಂತ್ರಿ ಇಲ್ಲಪ್ಪ ಅಂದ್ರೆ ಒಂದು ದೇಶವನ್ನು ನಡೆಸ್ಬೋದು. ಆದ್ರೆ ರೈತ ಇಲ್ಲ ಅಂದ್ರೆ ಏನನ್ನು ಕೂಡ ನಡೆಯಂಗಿಲ್ಲ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಅನ್ನುವಂತ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕೆಂದ್ರೆ ರೈತ ಇದ್ರೇನೆ ಈ ದೇಶ ಇದು ಇರೋದು. ಒಬ್ಬ ಜಗದ್ಗುರು, ಒಬ್ಬ ಪ್ರಧಾನ ಮಂತ್ರಿ ಅದಾನಂದ್ರೂ ಕೂಡ ಅದು ಒಂದ್ ತುತ್ತ ರೈತ ಬೆಳೆದಿರುವಂತ ಅನ್ನವನ್ನು ತಿಂದ್ರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ರೈತ ಬಾಂಧವರಿಗೆ ಅವತ್ತಿನ ದಿವಸ ಖುಷಿಯಾಗಿದೆ, ಸಂತೋಷ ಆಗಿದೆ. ಎಲ್ರಿಗೂ ನಮಗೂ ಕೂಡ ಸಂತೋಷ ಆಗಿ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದ್ರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಸವಣ್ಣ ಬಂದ ಮೇಲೆ ಈ ಕಾರ್ಯಕ್ರಮ ಮಹಾರಾಜ್ ಕಿ.
ತಮ್ಮ ಆಕಳ ಬೆದರಿ ಯಾರಿಗೆ ಮಾಡಿತ್ತು? ಬಹಳ ಶಾಂತಿಯುತವಾಗಿ ಮುಗಿದೈತಿ, ಶಾಂತಿಯಿಂದ ಹೋಗ್ಬೇಕು. ದಯವಿಟ್ಟು ವಿನಂತಿ, ಯಾರು ಗದ್ದಲ ಮಾಡಂಗಿಲ್ಲ. ಡಬಲ್ ಬಬಲಾದಾಗಿರ್ತಾರ, ಸೈಡ್ ಸರ್ಸ್ರಿ ಅವ್ರನ್ನ. ಹಾ, ಏ ಏನ್ ಮ್ಯಾಗ ಇರ್ತಿ, ಏನ್ ಮಾತಾಡ್ತಿ? ಮ್ಯಾಗ ಆಕಳ ಏರಿಸ್ತಾರ? ಏನ್ ಚಿಂತನೆ ಅಂದ್ರೆ ಹಂಗ ಮಾತಾಡ್ಬಿಡೋದು, ಹಂಗ ಮಾಡ್ಬಾರ್ದು. ಏನ ಮಾಡ್ರು ಶಿಸ್ತಿರ್ಬೇಕು, ಏನ ಮಾಡ್ರು ಶಿಸ್ತಿರ್ಬೇಕು. ಹಾ ಹಾ, ಒಂದು ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ, ರೈತ ಸಂಘಕ್ಕೆ, ಚೋಣಪ್ಪ ಪೂಜಾರಿ ಅವರಿಗೆ, ಮಲ್ಲಪ್ಪನ ಅಂಗಡಿಯವರಿಗೆ, ಕುಮಾರ್ ಮರ್ದಿ ಅವರಿಗೆ, ಬಾಬು ಗೌಡರಿಗೆ, ಕೆಂಪಣ್ಣ ಅಂಗಡಿಯವರಿಗೆ, ಸತ್ಯಪ್ಪಣ್ಣ ಮಲ್ಲಾಪುರ ಅವರಿಗೆ, ಕಾಶಪ್ಪಣ್ಣನವರಿಗೆ, ನಿರಂತರವಾಗಿ ದುಡಿದ ರೈತ ಸಂಘದ ಕಾರ್ಯಕರ್ತರಿಗೆ.
ಇನ್ನೊಂದು, ನಮ್ಮ ಈ ಕಾರ್ಯಕ್ರಮಕ್ಕೆ ಅಡಿಗೆ ಮಾಡ್ಯಾರಲ್ಲ, ಏ ತಮ್ಮೇ ಅಡಿಗೆ ಮಾಡ್ಯಾರಲ್ಲ, ಏ ಕೇಳ್ರಪ್ಪ, ಅಡಿಗೆ ಮಾಡಿದವರು, ಬಾಂಡೆ ತಿಕ್ಕಿದವರು, ಕಸ ಹೊಡೆದು ಸ್ವಚ್ಛ ಮಾಡಿದವರು ಯಾರು ಸೇವೆ ಅವ್ರಿಗೊಂದು ಜೋರ ಚಪ್ಪಾಳೆ ಧನ್ಯವಾದ ಸಲ್ಲಿಸ್ರಿ. ಇನ್ನೆರಡು ನಿಮಿಷ ನಮ್ಮ ಲಾಯರ್ ಜಗದೀಶ್ ಅವ್ರು ಮಾತಾಡ್ತಾರ, ಕೇಳ್ರಿ.
ನನಗೆ ಇಲ್ಲಿ ಏನು ಮಾತಾಡೋಕೆ ಉಳಿದಿಲ್ಲ. ಕಾರಣ ಏಕೆ ಅಂತಂದ್ರೆ, ನೀವು ಇಷ್ಟು ದಿನದಿಂದ, I think 10 ದಿವಸದಿಂದ ತಾವುಗಳೆಲ್ಲ ಹೋರಾಟವನ್ನ ಮಾಡ್ತಾ ಇದ್ರಿ. ಇವತ್ತು ಸರ್ಕಾರ ಒಂದು ಬೆಲೆಯನ್ನ ನಿಗದಿ ಮಾಡಿದೆ. ನಿಮ್ ಮುಖದಲ್ಲಿ ಖುಷಿ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಖುಷಿ ರೈತರ ಮುಖದಲ್ಲಿ ಸದಾ ಇರ್ಲಿ, ನೀವು ನಗ್ನಗ್ತಾ ಇರ್ಲಿ, ನಮ್ಮೆಲ್ಲರಿಗೂ ಊಟ ಕೊಡ್ತಾ ಇರ್ಲಿ, ನಿಮ್ಮನೆ ಮಕ್ಕಳು ಚೆನ್ನಾಗಿರ್ಲಿ ಅಂತ ನಾನು ದೇವರಲ್ಲಿ ಬೇಡ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all, thank you, thank you, thank you.
ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಇದು ಶಾಂತ ಕಾಪಾಡಬೇಕು, ದಯಮಾಡಿ ಯಾರು ಗದ್ದಲ ಮಾಡಬೇಡಿ. ದಯವಿಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಇನ್ನ ಎಲ್ಲ ಹೇಳಿ. ಈ ಎಲ್ಲಾ ವೇದಿಕೆ ಹಾಕಿ ನಿಮ್ಮ ಪ್ಲೇಟ್ ತೊಳೆದು ಕಸ ಹೊಡೆದು ನಿಮ್ಮೆಲ್ಲರಿಗೆ ಒಬ್ಬ ಜಡ್ಪಿ ಆದ್ರೂ ಸಹಿತ ನಿಸ್ವಾರ್ಥ ಸೇವೆ ಮಾಡಿರ್ತಕ್ಕಂಥ ನಿಂಗಪ್ಪ ಪಕ್ಕಂಡಿ ಜೋರಾಗಿ ಚಪ್ಪಾಳೆ ಹೊಡಿ. ಶಿವಮೊಗ್ಗದಿಂದ ಒಬ್ರು ನಮ್ಮ ಹಿರಿಯರು ಬಂದಾರ, 8-9 ದಿನ ಆಯ್ತು ಬಂದು ಸೇವೆ ಮಾಡ್ಲಿಕ್ಕತ್ತಾರ. ಅವ್ರ ನಮ್ ಜೊತೆ ಒಂದು ಫೋಟೋ ಅನ್ನಕತ್ತಾರ. ಫೋಟೋ ಬೇಡ, ಇಡೀ ರಾಜ್ಯ ಮಾಡ್ಲಿಕ್ಕತ್ತಾರ. ಹಾ, ಎಸ್, ಓಕೆ, ಕೈ ಮಾಡಿ.
ಎಲ್ಲ ಮೀಡಿಯಾದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ನಿಮ್ಗೆ ಎಲ್ಲರಿಗೂ ಮಾಡಿದ ಉಪಕಾರಕ್ಕೆ ನಮ್ಮ ಚಿರುಣಿ ನಮ್ಮ ಗುರುಗಳ ಆಶೀರ್ವಾದದಿಂದ ಇದು ಹೊಸ ಟೇಬಲ್ ಯಾವತ್ತು ಜಗತ್ತಿನಾಗ ತೇರಲ್ಲಿ, ನಮ್ಮ ಕರ್ನಾಟಕ ತೇರಲ್ಲಿ, ಇಡೀ ಭಾರತ ಮೇಲೆ ತೇರಲ್ಲಿ ಇದು ಫೈನಲ್.
ನಮ್ಮಿಂದ ಬರ್ರೋ ನಮ್ಮ ಮುತ್ಯಾನ ಎದುರಿಗೆ ನಿಲ್ಲಾಕ. ಮಾಡುತ್ತಾನೋ ಮಾಡುತ್ತಾನೋ ಸಿಪ್ಪೆಲ್ಲಿ ಗಜಮ ಮಾಡುತ್ತಾನೋ, ಜಿಗಿತಾನ ಮುತ್ಯ ಜಿಗಿತಾನ, ಗಜಮಾರಿ ಮಾಡುತ್ತಾನ.
Nagesh Hulyal.
ಒಂದ ಟೈಮಿನ್ಯಾಗ ಬೆಳೆದಾನ ಮುತ್ಯ ಒಬ್ಬ ಇರಲಾರದಂಗ. ಊರಿಗೆ ಮಿಕ್ಕಿದ ಮಗ ಕುಂತನ ವಯಸ್ಸಾದ ಮ್ಯಾಗ ಗಪ್ಪ. ಗಜಮಾರಿ ಗಜಮಾರಿ ಮುತ್ಯಾನು ಬಾರಿ ಗಜಮಾರಿ, ಹಗರಿಲ್ಲ ಮುತ್ಯ ಹಗರಿಲ್ಲ, ಊರಾಗ ಯಾರು ಬಿಟ್ಟಿಲ್ಲ. ಏ ಗಜಮಾರಿ ಗಜಮಾರಿ ಮುತ್ಯಾನು ಬಾರಿ ಗಜಮಾರಿ, ಹಗರಿಲ್ಲ ಮುತ್ಯ ಹಗರಿಲ್ಲ, ಊರಾಗ ಯಾರು ಬಿಟ್ಟಿಲ್ಲ.
ಓ ಕಾಕ, ಮನಿ ಮನಿ ಗಾಡಿ.
Nagesh Hulyal. Hulyal.
Love love ಅಂತ ತಲೆ ಕೆಡಿಸಿಕೊಂಡು ಕುಂತೀರೋ ಬಾರಿನ್ಯಾಗ. ದೊಡ್ಡವನಾಗಿ ಹೇಳ್ತೀನಿ ಕೇಳೋ ನಾನು ನಿನಗೊಂದು ಮಾತ. ಗಜಮಾರಿ ಗಜಮಾರಿ ನಮ್ದು ಡೈರೆಕ್ಟ್ ಗಜಮಾರಿ, ಗಜಮಾರಿ ಗಜಮಾರಿ ಗಜ ಗಜಮಾರಿ ಬೀಳೋರಿ.
ಓ ಕಾಕ, ಮನಿ ಮನಿ ಗಾಡಿ.
ಏ ಗಜಮಾರಿ ನಮ್ದು ಡೈರೆಕ್ಟ್ ಗಜಮಾರಿ, ಗಜಮಾರಿ
ಏ ಬಾಬಾ, ಮಡಿ ಮಡಿ.
ಒಟ್ಟಾರೆಯಾಗಿ ಸಾಕಷ್ಟು 9 ದಿನಗಳ ಕಾಲ ಪ್ರತಿಭಟನೆ, ರೈತರ ಪ್ರತಿಭಟನೆಯನ್ನು ಮಾಡಿ ಇವತ್ತಿಗೆ ಸರ್ಕಾರದವರು ಏನು 3200 ರೂಪಾಯಿಯನ್ನು ಘೋಷಣೆ ಮಾಡಿದ್ರು. ಇವತ್ತು ಫ್ಯಾಕ್ಟರಿ ಅವರು 50 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. 3250 ರೂಪಾಯಿ, ಸರ್ಕಾರ 50 ರೂಪಾಯಿ ಸೇರಿಸಿ ಒಟ್ಟು 3300 ರೂಪಾಯಿಯನ್ನ ರೈತರಿಗೆ ಕೊಡುವಂತ, ಪ್ರತಿ ಟನ್ನಿಗೆ 3300 ರೂಪಾಯಿಯನ್ನ ಕೊಡುವಂತ ಕೆಲಸ ಇವತ್ತು ರೈತರ ಗೆಲುವಾಗಿರುವಂತದ್ದು. ಒಟ್ಟಾರೆ ರೈತರ ಬೇಡಿಕೆ ಇರುವಂತದ್ದು 3500 ರೂಪಾಯಿ ಕೊಡ್ಬೇಕನ್ನುವಂಥದ್ದಾಗಿತ್ತು. ಆ ನಿಟ್ಟಿನಲ್ಲಿ ಸರ್ಕಾರಗಳು ಒಟ್ಟಾರೆಯಾಗಿ ಇವತ್ತು ತೀರ್ಮಾನವನ್ನ ತಗೊಂಡು, ಯಾರೋ ಎಚ್ ಕೆ ಪಾಟೀಲ್ರು ಬಂದಿದ್ರು ಮೊನ್ನೆ, ನಿನ್ನೆ ಶಿವಾನಂದ ಪಾಟೀಲ್.
ಓಕೆ, ಇದು ಒಟ್ಟಾರೆ ಫೈನಲ್ 3300 ಫೈನಲ್. ಸರ್ಕಾರದ ಕಡೆಯಿಂದ 50 ರೂಪಾಯಿ, 3200. ಫೈನಲ್ ಆಗಿರುವಂತದ್ದು ರೈತರ ಗೆಲುವಾಗಿದೆ. ಇವತ್ತು ಗುರ್ಲಾಪುರ ಕ್ರಾಸ್ ಬಳಿ ರೈತರ ಗೆಲುವು ಫೈನಲ್ ಆಗಿರುವಂತದ್ದು. ಏನಂದ್ರೆ ಫೈನಲ್ ನೋಡಿ.